ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇಲ್ಲಿ ಭಾರ್ಗವಿ ಮತ್ತು ಅರ್ಜುನ್ ಇಬ್ರು ಕೂಡ ಒಂದಾಗಿ ನಿಜವಾಗ್ಲೂ ಕೂಡ ವಿಕ್ಕಿ ತಪ್ಪು ಮಾಡಿದಾನ, ವಿಕ್ಕಿ ತಪ್ಪು ಮಾಡಿಲ್ವಾ, ವಿಕ್ಕಿ ಹಿಂದೆ ಇರ್ತಕ್ಕಂಥದ್ದು ಯಾರು ಎಲ್ಲವನ್ನ ಕೂಡ ಫೈಂಡ್ ಔಟ್ ಮಾಡೋಕೆ ಮುಂದಾಗಿದ್ದಾರೆ. ಕೊನೆಗೂ ಕೂಡ ಸ್ಫಟಿಕ ಸುಳ್ಳು ಹೇಳಿದಾಳೆ ಅನ್ನೋ ವಿಷಯ ಪಟ ಬಯಲಾಗಿದೆ. ಹಾಗಾದರೆ ವಿಕ್ಕಿ ತಪ್ಪು ಮಾಡಿಲ್ಲ ಅಂದರೆ ತಪ್ಪು ಮಾಡಿರೋದು ಯಾರು, ಹಾಗಿದ್ರೆ ಏನಾಯಿತು ಅಂತದ್ದು ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾರ್ಗವಿ ಮತ್ತು ಅರ್ಜುನ್ ಇಬ್ಬರ ನಡುವೆ ದೊಡ್ಡ ಕಂದಕನೇ ಸೃಷ್ಟಿಯಾಗ್ತದೆ. ಇದಕ್ಕೆ ಕಾರಣ ವಿಕ್ಕಿ. ವಿಕ್ಕಿ ಯಾವುದೇ ರೀತಿ ಅಪರಾಧ ಮಾಡಿಲ್ಲ ಅಂತಕ್ಕಂಥದ್ದು ಅರ್ಜುನ್ನ ಒಂದು ಒಪಿನಿಯನ್ ಆಗಿದೆ. ಆದರೆ ಇಲ್ಲಿ ತಪ್ಪು ಮಾಡಿದಾನೆ, ಸಾಕ್ಷಿ ಸಮೇತ ಸಿಕ್ಕಿಬಿದ್ದಾನೆ, ವಿಕ್ಕಿನೇ ತಪ್ಪಿತಸ್ಥ ಅನ್ನೋದು ಭಾರ್ಗವಿಯ ಒಂದು ಇಚ್ಛೆ ಆಗಿದೆ, ಭಾರ್ಗವಿಯ ಒಂದು ಥಾಟ್ ಆಗಿದೆ. ಆದರೆ ಇದೆಲ್ಲದರ ನಡುವೆ ಜಿ ಪಿ ಪಾಟೀಲ್ ಈ ಒಂದು ಕೇಸಲ್ಲಿ ನೀನು ಯಾರ ಪರ ಅಂತ ಹೇಳಿ ಅರ್ಜುನನ್ನ ಪ್ರಶ್ನೆ ಮಾಡ್ತಾರೆ. ಆಗ ಅರ್ಜುನ್ ಮುಂದೆ ಬರ್ತದಾಗೆ ಭಾರ್ಗವಿ ಅನ್ಕೋತಾಳೆ, ನನ್ನ ಗಂಡ ನನ್ನ ಪರವಾಗಿ ನಿಂತ್ಕೋಬಹುದು ಅಂತ. ಆದರೆ ಅರ್ಜುನ್ ಇದರಲ್ಲಿ ನಾನು ಜಿ ಪಿ ಪಾಟೀಲ್ ಅಂದ್ರೆ ನನ್ನ ತಂದೆ ಪರ ಅಂತ ಹೇಳ್ತಾರೆ. ಯಾಕಂದ್ರೆ ವಿಕ್ಕಿ ತಪ್ಪು ಮಾಡಿಲ್ಲ ಅನ್ನೋ ವಿಶ್ವಾಸ ನನಗಿದೆ, ಅದೇ ಕಾರಣಕ್ಕೆ ನಾನು ಅಪ್ಪನ ಪರವಾಗಿ ನಿಂತ್ಕೋತೀನಿ, ಯಾವತ್ತಿದ್ರೂ ಸತ್ಯಕ್ಕೆ ನಾನು ಜೈ ಅಂತ ಹೇಳುದು, ಸತ್ಯದ ಪರವಾಗಿ ನಿಂತ್ಕೋತೀನಿ ಅಂತ ಅರ್ಜುನ್ ಹೇಳಿದಾಗ ಈ ಕಡೆ ಜಿ ಪಿ ಪಾಟೀಲ್ಗೆ ತುಂಬಾ ಖುಷಿ ಆಗ್ಬಿಡತ್ತೆ. ಕೊನೆಗೂ ಏನಾಯ್ತು, ಅದರಿಂದ ಒಂದು ಒಳ್ಳೇದೇ ಆಯ್ತು. ಯಾಕಂದ್ರೆ ನನ್ನ ಮಗ ಯಾವತ್ತೂ ಕೂಡ ನನ್ನ ಜೊತೆ ನಿಂತದ್ದಿಲ್ಲ, ಆದ್ರೆ ಕೊನೆಗೂ ಈ ಒಂದು ವಿಶ್ವದಲ್ಲಿ ನನ್ನ ಮಗ ನನ್ನ ಸ್ಟ್ಯಾಂಡ್ ತಗೊಂಡಿದ್ದಾನೆ ಅಂತ ಹೇಳ್ತಿದ್ದಾರೆ, ಹೆಮ್ಮೆ ಪಡ್ತಿದ್ದಾರೆ. ಈ ಕಡೆ ಭಾರ್ಗವಿ ಆ ರೀತಿಯಾಗಿ ಸತ್ಯ ಅನ್ನೋದಿದ್ರೆ ಖಂಡಿತವಾಗ್ಲೂ ನಾನು ನಿಮ್ಮ ಪರವಾಗಿ ನಿಂತ್ಕೋತೀನಿ ಅಂತ ಕೂಡ ಭಾರ್ಗವಿ ಹೇಳಿ ಅಲ್ಲಿಂದ ಹೋಗ್ಬಿಡ್ತಾಳೆ. ಈ ಕಡೆ ಈ ಒಂದು ವಿಷಯ ಇಟ್ಕೊಂಡು ಹೇಗಾದ್ರೂ ಮಾಡಿ ಅರ್ಜುನ್ ಮತ್ತೆ ಭಾರ್ಗವಿಯನ್ನ ದೂರ ಮಾಡಬೇಕು ಅಂತ ಬೃಂದ ಸ್ಕೆಚ್ ಹಾಕ್ತಾ ಇದ್ರೆ ಅಜ್ಜಿ ಬಂದಿದೆ, ಏನಿದು ಅರ್ಜುನ್ ನೀನ್ ಈ ರೀತಿ ಮಾಡಿದ್ರೆ ಹೇಗೆ, ಭಾರ್ಗವಿ ಮನ್ಸಿಗೆ ಎಷ್ಟು ಘಾಸಿ ಆಗಿಲ್ಲ, ಇಡೀ ಮನೆಯವರು ಯಾಕೆ ಅವಳನ್ನ ಟಾರ್ಗೆಟ್ ಮಾಡ್ತಿದ್ರ, ಆಕೆ ಸತ್ಯದ ನ್ಯಾಯದ ಪರವಾಗಿದ್ದಾಳೆ, ಆದ್ರೆ ನೀನ್ ಇವತ್ತು ನಡ್ಕೊಂಡಿದ್ದು ಸ್ವಲ್ಪ ಕೂಡ ಇಷ್ಟ ಇಲ್ಲ, ನೀನ್ ಪ್ರೀತಿ ಮಾಡಿದ ಭಾರ್ಗವಿ ಏನು ಅನ್ನೋದು ನಿನಗೆ ಗೊತ್ತಲ್ವಾ, ಪಾಪ ಆಕೆ ಊಟ ಕೂಡ ಮಾಡಿಲ್ಲ ಅಂತ ಹೇಳ್ತಾರೆ. ಈ ಅಜ್ಜಿ ಒಳ ಇದನ್ನೇ ಯೂಸ್ ಮಾಡಿಕೊಂಡು ಇಬ್ಬರನ್ನ ದೂರ ಮಾಡೋಣ ಅಂತ ಅನ್ಕೊಂಡ್ರೆ ಹೋಗ್ಬಿಟ್ಟು ಹೊಟ್ಟೆ ಹಸುವಾಗಿದೆ ಅವಳಿಗೆ, ಊಟ ಮಾಡಿಲ್ಲ, ಉಪವಾಸ ಇದ್ದಾಳೆ ಅಂತ ಬೇರೆ ಹೇಳ್ಕೊಡ್ತಿದ್ದಾರೆ ಅಂತ ಹೇಳಿ ಬೃಂದ ಅನ್ಕೋತಾಳೆ. ತದನಂತರ ಇಲ್ಲಿ ಭಾರ್ಗವಿ ಕೂಡ ಯೋಚನೆ ಮಾಡ್ತಿದ್ದಾಳೆ, ಏನಾಗ್ತದೆ ಇಲ್ಲಿ, ಸ್ಫಟಿಕ ಹೇಳಿದ ಮಾತು ಸುಳ್ಳ, ಅಲ್ಲಿ ನನಗೆ ಸಿಕ್ಕಿದ ಸಾಕ್ಷಿಗಳು ಸುಳ್ಳ ಅಂತ ಯೋಚನೆ ಮಾಡ್ತಿರೋ ಟೈಮ್ಗೆ ವಿಕ್ಕಿ ಅಷ್ಟು ದೃಢವಾಗಿ ಹೇಳಿದಂಥ ಒಂದಷ್ಟು ವಿಷಯಗಳು ಭಾರ್ಗವಿ ತಲೆಯನ್ನ ಕೆಡಿಸ್ತದೆ. ಯಾಕಂದ್ರೆ ವಿಕ್ಕಿ ಪದೇ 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 ತುಂಬಾ ವಿಶ್ವಾಸ ಭರಿತವಾಗಿ ನಾನು ತಪ್ಪು ಮಾಡಿಲ್ಲ, ನಾನು ಸಂಧ್ಯಾನ ಸಾಯಿಸಿಲ್ಲ ಅಂತಾನೆ ಹೇಳ್ತಿದ್ದಾರೆ. ಈ ಕಡೆ ಅದನ್ನ ನೆನೆಸ್ಕೊಂಡಿದ್ದೆ, ಏನ್ ನಂಬಬೇಕು ಏನ್ ನಂಬಾರ್ದು ಅಂತಾನೆ ಗೊತ್ತಾಗ್ತಿಲ್ವಲ್ಲ ಅಂತ ಗೊಂದಲಕ್ಕೆ ಸಿಕ್ಕಿ ಬಿದ್ದಾಗ ಅಲ್ಲಿಗೆ ಅರ್ಜುನ್ ಊಟ ತಗೊಂಡ್ ಬರ್ತಾರೆ.
ಏನ್ಮಾ ಯೋಚನೆ ಮಾಡ್ತಿದ್ದೀರಾ, ವಿಕ್ಕಿ ತಪ್ಪು ಮಾಡಿದಾನೆ ಅಲ್ವಾ ಇಲ್ವಾ ಅಂತಾನ? ನೀವು ನನ್ನ ಟಗರು ಪುಟ್ಟಿ, ಖಂಡಿತವಾಗ್ಲೂ ಯಾವತ್ತೂ ನ್ಯಾಯದ ಪರವಾಗಿರ್ತೀರಾ, ನನಗೆ ನೀವು ಅದೇ ಇಷ್ಟ ಆಗೋದು. ಆದರೆ ಈ ವಿಷಯದಲ್ಲಿ ನನ್ನ ತಂಗಿ ಮದುವೆ ಆಗಿದ್ದಾನೆ ಅಂತ ಹೇಳ್ತಿಲ್ಲ, ಖಂಡಿತ ವಿಕ್ಕಿ ತಪ್ಪು ಮಾಡಿಲ್ಲ ಅನ್ನೋ ವಿಶ್ವಾಸ ನನಗಿದೆ ಅಂತ ಹೇಳ್ತಾರೆ. ಜೊತೆಗೆ ಊಟ ಮಾಡಿ ಹೊಟ್ಟೆ ಹಸ್ಕೊಂಡು ಇರಬಾರ್ದು ಅಂದಾಗ ನೀವು ಊಟ ಮಾಡಿಲ್ಲ ಅಲ್ವಾ ಅಂತ ಭಾರ್ಗವಿ ಹೇಳ್ತಾರೆ. ಇಬ್ಬರು ಕೂಡ ಎಷ್ಟೇ ಭಿನ್ನಾಭಿಪ್ರಾಯ ಇದ್ರೂ ಮನಸ್ಸಲ್ಲಿರೋ ಪ್ರೀತಿ ಮಾತ್ರ ಈ ಕ್ಷಣಕ್ಕೂ ಹಾಗೆ ಇದೆ. ತದನಂತರ ಅರ್ಜುನ್ ಭಾರ್ಗವಿಗೆ ಊಟ ಮಾಡಿಸ್ತಾರೆ. ನಂತರ ಇಲ್ಲ ಅರ್ಜುನ್, ನಾನು ನಿಜವಾಗ್ಲೂ ಕೂಡ ಕೂಲಂಕುಷವಾಗಿ ಪರಿಶೀಲನೆ ಮಾಡಿದ್ದೀನಿ, ಸಾಕ್ಷಿಗಳು ಕೂಡ ಸಿಕ್ಕಿದೆ, ಎಲ್ಲವೂ ಕೂಡ ವಿಕ್ಕಿನೇ ತಪ್ಪಿತಸ್ಥ ಅಂತ ಹೇಳಿ ಹೇಳ್ತದ. ನೀವು ಈಗಲೂ ಕೂಡ ನನ್ನ ಮಾತನ್ನ ನಂಬುವುದಿಲ್ವಾ? ರೀತು ವಿಷಯದಲ್ಲೂ ಹಾಗೆ ಮಾಡಿದ್ರಿ ಅಂತ ಹೇಳಿದಾಗ ರೀತು ವಿಷಯದಲ್ಲಿ ನಾನು ನಿಮ್ಮ ಮಾತನ್ನ ನಂಬ್ತೀನಿ, ಖಂಡಿತ ನನ್ನಿಂದ ತಪ್ಪಾಗಿದೆ, ರೀತು ನಾನು ನಂಬಿಟ್ಟೆ. ಆದರೆ ರೀತು ಕೂಡ ತಪ್ಪು ಮಾಡಿದಾಳೆ, ಬಟ್ ನಾವೇ ತಪ್ಪು ಮಾಡಿದ್ವಿ ಅಲ್ವಾ? ನಾವಿಬ್ರು ಮದುವೆ ಆದಾಗ ಯಾವ ವಿಷಯನೂ ಕೂಡ ಮುಚ್ಚಿಡಬಾರ್ದು ಅಂತ ಅನ್ಕೊಂಡ್ವಿ, ಬಟ್ ಸ್ವಲ್ಪ ದಿನ ಮುಚ್ಚಿಟ್ವಿ. ನಾನು ನಿಮಗೆ ಜಿ ಪಿ ಪಾಟೀಲ್ ಕಂಡ್ರೆ ಆಗಲ್ಲ ಅಂತ ಗೊತ್ತಿದ್ದು ನನ್ನ ಪ್ರೀತಿ ಕಳ್ಕೋಬಹುದು ಅಂತ ಜಿ ಪಿ ಪಾಟೀಲ್ ಮಗ ಅಂತ ಹೇಳಿದೆ. ಹೇಳು ಸತ್ಯವನ್ನ ಮುಚ್ಚಿಟ್ಟೆ. ಜೊತೆಗೆ ನೀವು ಸತ್ಯ ಗೊತ್ತಾದ್ಮೇಲೆ ಪ್ರೀತಿಯಿಂದಾಗಿ ನನ್ನ ಜೊತೆ ಉಳ್ಕೊಂಡ್ರಿ ಅಲ್ವಾ? ಹಾಗೆ ಅಲ್ವಾ ರೀತು ಇನ್ನೂ ಕೂಡ ಚಿಕ್ಕವಳು, ಅವಳಿಗೂ ಕೂಡ ಪ್ರೀತಿ ಪಡ್ಕೋಬೇಕು ಅನ್ನೋ ಆಸೆ ಇರುತ್ತೆ, ಅದೇ ಕಾರಣಕ್ಕೆ ಸುಳ್ಳು ಹೇಳ್ಬಿಟ್ಟಿದ್ದಾಳೆ ಅಂತ ಹೇಳ್ತಾರೆ. ಜೊತೆಗೆ ನೀವು ವಿಕ್ಕಿನ ತಪ್ಪಿತಸ್ಥ ಅಂತ ಹೇಳ್ತಿದ್ರ, ನನ್ನ ಮನಸ್ಸು ಯಾಕೋ ಖಂಡಿತವಾಗ್ಲೂ ವಿಕ್ಕಿ ತಪ್ಪು ಮಾಡಿಲ್ಲ ಅಂತಾನೆ ಹೇಳ್ತದ. ವಿಕ್ಕಿ ತಪ್ಪು ಮಾಡಿದ್ರೆ ಅವನಿಗೆ ಶಿಕ್ಷೆ ಆಗಲಿ, ಆದ್ರೆ ವಿಕ್ಕಿ ತಪ್ಪು ಮಾಡಿಲ್ಲ ಅಂದ್ರೆ ಅವನಿಗೆ ಶಿಕ್ಷೆ ಆಗ್ಬಾರ್ದಲ್ವಾ ಅಂತ ಕೂಡ ಅರ್ಜುನ್ ಹೇಳ್ತಾರೆ. ಇಲ್ಲ ಅರ್ಜುನ್, ವಿಕ್ಕಿ ತಪ್ಪು ಮಾಡಿದಾನೆ ಅಂತ ಭಾರ್ಗವಿ ಹೇಳಿದಾಗ ಯಾರೋ ನಾಲ್ಕು ಜನ ನಾಯಿ ಥರ ಬೊಗ್ಳುತ್ತಾರೆ ಅಂತ ನಾವು ಬೊಗ್ಳೋಕ್ಕಾಗತ್ತಾ? ನೀವು ಯಾವಾಗಲೂ ಹೇಳ್ತಿದ್ರ ಅಲ್ವಾ, ಇನ್ನೊಬ್ರು ಮಾಡೋ ತಪ್ಪನೆ ನಾವು ಮಾಡಿದ್ರೆ ನಮಗೂ ಅವ್ರಿಗೂ ಏನು ವ್ಯತ್ಯಾಸ ಇರತ್ತೆ ಅಂತ ಅಂತ ಹೇಳಿದಾಗ ಹಾಗಿದ್ರೆ ಏನು ಮಾಡೋದು ಅಂದಾಗ ತಪ್ಪಿತಸ್ಥರು ಯಾರು ಅನ್ನೋದನ್ನ ನಾವು ಪತ್ತೆ ಹಚ್ಚಬೇಕಾಗತ್ತೆ ಅಂತ ಅರ್ಜುನ್ ಹೇಳ್ತಾರೆ. ಹಾಗಿದ್ರೆ ನನ್ನ ಹತ್ರ ಒಂದು ಐಡಿಯಾ ಇದ್ರೆ ಅದನ್ನ ಎಕ್ಸಿಕ್ಯೂಟ್ ಮಾಡಿದ್ರೆ ಖಂಡಿತವಾಗ್ಲೂ ಗೊತ್ತಾಗತ್ತೆ ಅಂತ ಹೇಳ್ತಾರೆ. ಒಂದು ಪ್ರೂಫ್ ಕೂಡ ಇದೆ, ಅಲ್ಲಿ ಒಂದು ವಿಡಿಯೋವನ್ನ ಔಸಿಟ್ಟಿದ್ದಾರೆ, ಬಟ್ ಅದು ಯಾವುದು ಏನು ಅನ್ನೋದನ್ನ ನಾವು ತಿಳ್ಕೊಬೇಕಾಗಿದೆ. ಅಂದಾಗ ಅದು ನಿಮಗೆ ಗೊತ್ತಿದ್ಯಾ ಅಂತ ಹೇಳ್ತಾರೆ ಅರ್ಜುನ್. ನನಗೆ ಗೊತ್ತಿಲ್ಲ, ಬಟ್ ನಮಗೆ ಯಾರ ಬಗ್ಗೆ ಅನುಮಾನ ಇರುತ್ತೋ ಅವ್ರ ಹತ್ರ ಹೋಗಿ ಈ ರೀತಿ ಇದೆ ಗೊತ್ತಿದೆ ಅಂತ ಹೇಳಿದ್ರೆ ಖಂಡಿತ ಅವರು ಅದನ್ನ ಬಚ್ಚಿಡೋ ಪ್ರಯತ್ನಕ್ಕೆ ಮುಂದಾಗ್ತಾರಲ್ವ. ಆ ರೀತಿಯಾಗಿ ನಾವು ತಪ್ಪಿತಸ್ಥ ಯಾರು ಅನ್ನೋದನ್ನ ಹುಡುಕಬಹುದು ಅಂತ ಹೇಳಿ ಭಾರ್ಗವಿ ಹೇಳಿದಾಗ ಖಂಡಿತ ಅದೇ ಪ್ರಯತ್ನ ಮಾಡೋಣ ಅಂತ ಹೇಳಿ ಅರ್ಜುನ್ ಕೂಡ ಒಪ್ಕೋತಾರ. ಇತ್ತ ಕಡೆ ಬೃಂದ ಪಾಪ ಹೇಳುತ್ತಿರೋದು, ಇಷ್ಟು ದಿನ ಒಳ್ಳೆ ಗೊಂಬೆ ಥರ ಓಡಾಡ್ಕೊಂಡು ಮನೇಲಿದ್ರು, ಆದರೆ ಈಗ ಕೆಲಸ ಮಾಡಬೇಕಾಗಿದೆ, ಕೆಲಸ ಮಾಡಿಲ್ಲ ಅಂದರೆ ಮಾವಂಗೆ ಹೇಳ್ತೀನಿ ಅಂತ ಹೇಳಿ ಸಾಕ್ಷಿ ಮತ್ತು ನಿರ್ಮಲಾ ಇಬ್ಬರು ಕೂಡ ಎದುರಿಸ್ತಾರೆ. ಈಗ ಯಾವ ಕರ್ವಾನಪ್ಪ ಅಂತ ಕೆಲಸ ಮಾಡಬೇಕಿದ್ರೆ ಗಾಜಿನ ಲೋಟಾನ ಕೆಳಗಡೆ ದಬ್ಬಂತ ಬಿಡಿಸಿ ಹೊಡೆದಾಕ್ಬಿಡ್ತಾರೆ. ಗೊತ್ತಾಗ್ಬಿಟ್ರೆ ಏನು ಮಾಡೋದು ಅಂತ ಯಾರೂ ಇಲ್ಲ ಅಂತ ಹಾಗೆ ಕದ್ದು ಮುಚ್ಚಿ ಕ್ಲೀನ್ ಮಾಡ್ತಿದ್ರೆ ಗಂಡ ಚರಣ್ ಬರ್ತಾರೆ. ಏನಿದೆಲ್ಲ ಬೃಂದ ಪಾಪ ಗೊಂಬೆ ಥರ ಮನೇಲೆಲ್ಲ ಓಡಾಡ್ಕೊಂಡಿದ್ದೆ, ಬಟ್ ಇಂಥ ಪರಿಸ್ಥಿತಿ ಬಂದ್ಬಿಡ್ತಲ್ಲ, ಇದಕ್ಕೆಲ್ಲ ಕಾರಣ ಭಾರ್ಗವಿನೇ ಅಲ್ವಾ ಅಂದಾಗ ಈಗಲೂ ಕೂಡ ಭಾರ್ಗವಿದೇ ಚಿಂತೆ ಅಲ್ವಾ, ಭಾರ್ಗವಿ ಬಿಟ್ಟು ನಿನಗೆ ಮಾತಾಡೋಕೆ ಬರಲ್ಲ ಅಲ್ವಾ, ಸಹಾಯ ಮಾಡು, ಅದನ್ನ ಬಿಟ್ಟು ಇದನ್ನೆಲ್ಲ ಯಾಕೆ ಮಾತಾಡ್ತಿದ್ಯಾ ಅಂತ ಹೇಳಿ ಬೃಂದ ಕೇಳ್ತಿದ್ದಾರೆ. ಹೌದು ಹೌದು, ನಿಂಗೆ ಸಹಾಯ ಮಾಡಬೇಕು, ಈಗ ಮಾಡ್ತಿದ್ಯಲ್ಲ ಇದೇ ಒಳ್ಳೆ ಬುದ್ಧಿ ಮೊದಲಿಂದ ಇದ್ದಿದ್ರೆ ಖಂಡಿತವಾಗ್ಲೂ ನಿನಗೆ ಇಂಥ ಪರಿಸ್ಥಿತಿ ಬರ್ತಾನೆ ಇರಲಿಲ್ಲ ಅಂತ ಚರಣ್ ಹೇಳ್ತಾರೆ. ಅಷ್ಟರಲ್ಲಿ ಸಾಕ್ಷಿ ಬರ್ತಾರೆ. ಸಾಕ್ಷಿ ಬಂದಿದೆ, ಏನಾಯ್ತು ಚರಣ್ ಅಂದಾಗ, ಅಯ್ಯೋ ಲೋಟನ ಬೀಳಿಸಿ ಹೊಡ್ದಾಕ್ಬಿಡಿದಾಳೆ ಚಿಕ್ಕಿ ಅಂತ ಹೇಳ್ತಾರೆ. ನಿಂತಾಗಿಲ್ಲ ತಾನೆ ಅಂತ ಸಾಕ್ಷಿ ಅವರು ಹೇಳೋದಕ್ಕೆ, ಇಲ್ಲ ಚಿಕ್ಕಿ ಅಂತ ಚರಣ್ ಹೇಳ್ತಾರೆ. ಏನ್ ವೃಂದ, ಏನ್ ಅನ್ಕೊಂಡಿದ್ಯಾ ಇದು, ಏನ್ ಲೋಟ ಗೊತ್ತಾಗಲ್ವಾ ನಿಂಗೆ, ಹಂಗೆ ಹಿಂಗೆ ಅಂತ ಹೇಳಿದಾಗ ಏನು ಒಂದು ಲೋಟ ತಾನೇ ಒಡೆದೋಗಿರೋದು ಅಂತ ವೃಂದ ಹೇಳಿದಕ್ಕೆ, ಹೌದೌದು ನೂರಕ್ಕೆ ಮೂರು ಮೂರು ಅಂತ ಮಾರ್ಕೊಂಡು ಬರ್ತಾರಲ್ವಾ, ಆ ಲೋಟ ಅನ್ಕೊಂಡಿದ್ಯಾ, ಎಷ್ಟು ಎಕ್ಸ್ಪೆನ್ಸಿವ್ ಗೊತ್ತಾ ಇದು ಅಂತ ಹೇಳಿ ಸಾಕ್ಷಿ ತರಾಟೆಗೆ ತಗೊಂಡು ಇವಳಿಗೆಲ್ಲಿ ಗೊತ್ತಾಗತ್ತೆ ಅಂತ ಬೈದು ಅಲ್ಲಿಂದ ಹೋಗ್ಬಿಡ್ತಾರೆ. ಈ ಕಡೆ ಅರ್ಜುನ್ ಟಗರು ಪುಟ್ಟಿ, ನನ್ನ ಟಗರು ಪುಟ್ಟಿ ಮೇಲೆ ನನಗೆ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಇದೆ, ಆದರೆ ಯಾಕೆ ನೀವು ಈ ರೀತಿ ನಡ್ಕೋತಿದ್ರ, ನ್ಯಾಯ ನ್ಯಾಯ ಅಂತ ಹೇಳ್ತೀರಾ, ಆದರೆ ನ್ಯಾಯವಾಗಿ ಹೋರಾಟ ಮಾಡು ನಿಮ್ಮ ಗುಣನೇ ನಂಗೆ ಇಷ್ಟ ಆಗಿದ್ದು, ಆದರೆ ಈ ಕ್ಷಣ ಖಂಡಿತವಾಗ್ಲೂ ನೀವು ತಪ್ಪು ಹೆಜ್ಜೆ ಇಡ್ತಿದ್ದೀರಾ ಅಂತ ಅರ್ಜುನ್ ಅನ್ಕೊಂಡಿದ್ದೆ. ಸ್ಫಟಿಕನ ಭೇಟಿ ಮಾಡ್ತಾರೆ, because ಅವಳ ಬಗ್ಗೆನೇ ಅವ್ರಿಗೆ ಜಾಸ್ತಿ ಅನುಮಾನ ಇರುತ್ತೆ. ಸ್ಫಟಿಕನ ಭೇಟಿ ಮಾಡಿ ನೀವು ವಿಕ್ಕಿಗೆ ಶಿಕ್ಷೆ ಕೊಡಿಸಿದ್ರ ಬಗ್ಗೆ ನಂಗೆ ತುಂಬಾ ಹೆಮ್ಮೆ ಇದೆ, ನನ್ನ ಹೆಂಡತಿ ಪರವಾಗಿ ನಿಂತು ನೀವು ಸಾಕ್ಷಿ ಹೇಳಿದ್ದೀರಾ, ತುಂಬ thanks ಅಂತ ಹೇಳ್ತಿದ್ದಾರೆ. ಈ ಕಡೆ ಅವತ್ತು ಹೇಗೆ ಸಂಧ್ಯಾನ ಕಾಪಾಡೋಕೆ ಹೋದ್ರಿ, ವಿಕ್ಕಿ ಹೇಗೆ ನಿಮಗೆ ಭೇಟಿಯಾದ, ಹೇಗೇನೆಲ್ಲ ಆಯಿತು ಅಂತ ಕೇಳಬೇಕಾದ್ರೆ ಎಲ್ಲವನ್ನ ಕೂಡ ಎಕ್ಸ್ಪ್ಲೇನ್ ಮಾಡ್ತಾಳೆ ಸ್ಫಟಿಕ. ಆ ಒಂದು ಟೈಮಲ್ಲಿ ವಿಕ್ಕಿಯ ವಿಷಯವಾಗಿ ಕೊನೆಗೂ ಅರ್ಜುನ್ ಸ್ಫಟಿಕನನ್ನ ಲಾಕ್ ಮಾಡ್ತಾರೆ. ಈ ಕಡೆ ಸುಳ್ಳು ಹೇಳ್ತಿರೋ ಸ್ಫಟಿಕ ಅರ್ಜುನ್ ಕೈಗೆ ಸಿಕ್ಕಿಬಿದ್ದು ಎಸ್ಕೇಪ್ ಆಗೋಕೆ ಟ್ರೈ ಮಾಡ್ತಾರೆ. ನಂತರ ವಿಡಿಯೋ ವಿಷಯವನ್ನು ಅರ್ಜುನ್ ಹೇಳಿದಾಗ ವಿಡಿಯೋ ಹುಡ್ಕೊಂಡು ಆ ಪಾಳು ಬಂಗ್ಲೆಗೆ ಹೋಗ್ತಾಳೆ. ಅಲ್ಲಿ ಅರ್ಜುನ್ ಅವಳನ್ನ ಕಟ್ಟಾಕ್ತಾರೆ. ಇದರ ನಡುವೆ ಭಾರ್ಗವಿ ಕರೆಸ್ತಾರೆ. ಭಾರ್ಗವಿ ಹತ್ರ ಸ್ಫಟಿಕ, ಹೌದು ವಿಕ್ಕಿ ತಪ್ಪು ಮಾಡಿಲ್ಲ, ನಾನೇ ಆ ರೀತಿ ಫಾರ್ಮ್ ಮಾಡಿದ್ದು ಸಾಕ್ಷಿಗಳನ್ನ ಅಂತ ಹೇಳಿ ಹೇಳ್ತಿದ್ದಾರೆ. ಹಾಗಿದ್ರೆ ತಪ್ಪಿತಸ್ಥರು ಯಾರು ಅನ್ನೋದನ್ನ ಭಾರ್ಗವಿ ಹುಡುಕು ಪ್ರಯತ್ನಕ್ಕೆ ಮುಂದಾಗಿದ್ದಾರೆ. ಹಾಗಿದ್ರೆ ತಪ್ಪಿತಸ್ಥರು ಬೃಂದ ಅಥವಾ ವಿಕ್ಕಿ ಅಮ್ಮ ಆಗಿದ್ದಾರೆ.